ಕವನ ರಚನೆ ಮತ್ತು ವಾಚನ ಡಾಕ್ಟರ್ ಶೈಲಜಾ ವಿ ಕೋಡಿಕೊಪ್ಪಮಠ್, ನಿವೃತ್ತ ಪ್ರಾಂಶುಪಾಲರು, ಮಹಾರಾಣಿ ಕಾಲೇಜ್, ಬೆಂಗಳೂರು. ಕವನದ ಶೀರ್ಷಿಕೆ ಸೌಂದರ್ಯದ ನೆಲೆ. ಸೃಷ್ಟಿಕರ್ತನ ಕಲೆ ಅಗಾಧ ಅಪಾರ, ಕಲೋಪಾಸಕರ ಕಣ್ಣಲ್ಲಿ ನಿತ್ಯ ನೂತನ ಸುಂದರ. ಸೃಷ್ಟಿ ಸೌಂದರ್ಯದ ಸಿರಿ ವಿಶ್ವದೆಡೆ ಎಲ್ಲ ನಿರ್ಮಿತವಾಗಿದೆ ಬಹು ಪುರುಸೊತ್ತಿನಲ್ಲೆಲ್ಲ. ವಿಶ್ವದ ಸುಂದರ ತಾಣಗಳ ನಮೂನೆ ಮಾದರಿಗಳೆಲ್ಲ ಕಂಡಿವೆ ಒಂದೇ ಊರಿನಲ್ಲಿ ಗೋಕಾಕ್ ಸ್ಥಳದ ಮಹಿಮೆ ಹೆಚ್ಚುತ್ತಲೇ. ಸುತ್ತುವರಿದ ಊರಿನ ವಿಶಾಲವಾದ ಗುಡ್ಡದ ಸಾಲುಗಳು ಸಾರುತ್ತಿವೆ ತನ್ನಂತೆಯೇ ಎಂದು ವಿಶ್ವದ ಎಲ್ಲ ಘಟ್ಟಗಳು. ಸಂಜೆಯ ಬೆಡಗಿನ ದೀಪ ಬೆಳಗುವ ದೀಪಾವಳಿ ನೋಟ ಸಾರುತ್ತಿದೆ ತನ್ನಂತೆಯೇ ಎಂದು ಬೆಟ್ಟದ ಮೇಲಿನ ಸಿಮ್ಲಾ ನೋಟ. ಬೆಟ್ಟ ಕಂದಕಗಳ ನಿರಂತರ ಹರಿಯುವ ತಿಳಿನೀರಿನ ಯೋಗಿಕೊಳ್ಳ ನೆನಪಿಸುತ್ತಿದೆ ಮನಾಲಿ, ಕಾಶ್ಮೀರ್ ಬೆಟ್ಟದಡಿಗಳಲ್ಲಿ ಹರಿಯುವ ಬಳಕುವ ನದಿಯನ್ನು. ಕಂದಕದ ಮೇಲ್ನೋಟ ಕಲೆಗಾರನ ಚಮತ್ಕಾರ, ನೋಡಿದಷ್ಟು ಕೊರಕಲು ಕಲ್ಲುಗಳು ತೋರುತ್ತಿವೆ ಅದ್ಭುತ ಕಲೆಯ ಆಗರ. ವಿಶಾಲ ಕಣಿವೆಯ ಆಳ, ಬೆಟ್ಟಗಳ ನಡುವೆ ಹರಿಯುವ ಕೊಳ್ಳ ನೆನಪಿಸುತ್ತಿದೆ ಅಮೇರಿಕಾದ ಗ್ರ್ಯಾಂಡ್ ಕ್ಯಾನಿಯನ್. ಅಲ್ಲೊಂದು ಇಣುಕಿ ಕಾಣುತ್ತಿದೆ ಗೋಕಾಕ್ ಜಲಪಾತ. ಮಳೆಯಲ್ಲಿ ರಭಸದಿಂದ ಬೆಟ್ಟದ ಮೇಲಿಂದ ಕೆಳಗೆ ಧಬಧಬಿಸುವ ನೀರಿನ ಪ್ರಪಾತ ನೆನಪಿಸುತ್ತಿದೆ ಅಮೇರಿಕಾದ ನಯಾಗರ ಜಲಪಾತ. ಬಯಲು ಗೊಡಚಿನ ಪ್ರದೇಶದಲ್ಲೊಂದು ಗೊಡಚಿನ ಮಲಕಿ ಹರಿಯುತ್ತಿದೆ ವಯ್ಯಾರ ವಿನ್ಯಾಸದಲ್ಲಿ ಏರು ತಗ್ಗಿನ ಕಲ್ಲಿನ ಮಲಕಿನಲ್ಲಿ ಜುಳು ಜುಳು ಹರಿಯುವ ನೀರಿನ ಸೌಂದರ್ಯ ನೋಟದ ಮೆಲುಕಿನಲ್ಲಿ. ಅನಿಸುತ್ತಿದೆ ಹೀಗೆ ಅಲ್ಲವೇ ಕಾಶ್ಮೀರದ ಹಳ್ಳಕೊಳ್ಳ ಸರೋವರದ ನೋಟ. ಬೆಟ್ಟದ ಬದಿಯ ಸೂರ್ಯಾಸ್ತದ ಹೊಂಬಣ್ಣದ ನೇಸರ ಹರಡುತ್ತ ಸಾರುತ್ತ ನಿಸರ್ಗದ ಸೌಂದರ್ಯ. ಗೋಕಾಕ್ ಊರಲ್ಲಿ ನೋಡುಗರು ಕಣ್ತುಂಬಿಕೊಂಡಾಗ ಈ ಎಲ್ಲ ನಿಸರ್ಗದ ಕಲೆ ಬದುಕಿ ಬಾಳಿದ ಜೀವಕ್ಕೊಂದು ಬೆಲೆ. ಶೈವಿಕೆ.